ನಮಸ್ಕಾರ. ಇವತ್ತು ಕರ್ನಾಟಕ ಪಶು ವೈದ್ಯಕೀಯ ಪಶು ಹಾಗೂ ವಿಜ್ಞಾನಿಗಳ ಮೀನುಗಾರಿಕೆ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ಬೀದರ್, ಇವತ್ತು ಇಲ್ಲಿ 14ನೇ ಘಟಿಕೋತ್ಸವ ಸಮಾರಂಭ ಈಗಾಗಲೇ ಜರುಗಿದೆ. ಈ ಒಂದು ಘಟಿಕೋತ್ಸವ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ಇವತ್ತು ಚಿನ್ನದ ಪದಕವನ್ನು ಗಳಿಸಿದ್ದಾರೆ. ಅದರಲ್ಲಿ ಇವತ್ತು ಎಷ್ಟು 6 ಚಿನ್ನದ ಪದಕಗಳನ್ನು ಗಳಿಸಿರುವಂಥ ದಕ್ಷಿತ್, ಬೆಂಗಳೂರು ಕಾಲೇಜಿನ ದಕ್ಷಿತ್ ಅವರು ನಮ್ಮೊಂದಿಗಿದ್ದಾರೆ. ಅವರು ಯಾವ ಪದವಿಯನ್ನ ಇವತ್ತು ಅವರು ಪೂರೈಸಿದ್ದಾರೆ ಮತ್ತು ಅವರ ಅನುಭವ ಮತ್ತು ಶಿಕ್ಷಣದಲ್ಲಿ ಯಾವ ರೀತಿಯ ಮತ್ತು ಇವತ್ತಿನ ಯುವಜನತೆಗೆ ಏನ್ ಮಾತು ಹೇಳ್ತಾರೆ, ಅವರೊಂದಿಗೆ ನಾವು ಇವತ್ತು ಮಾತಾಡೋಣ.
ಎಲ್ಲರಿಗೂ ನಮಸ್ಕಾರ.
ಸರ್,
ನನ್ನ ಹೆಸರು ದಕ್ಷಿತ್ PL ಎಂದು. ನಾನು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಚಿಕ್ಕನಹಳ್ಳಿ ಗ್ರಾಮದಿಂದ ಬಂದಿರುತ್ತೇನೆ. ನಾನು ಇಂದು ಕುಕ್ಕುಟಶಾಸ್ತ್ರದಿಂದ 6 ಚಿನ್ನದ ಪದಕವನ್ನು ಪಡೆದಿರುವುದಕ್ಕಾಗಿ ಇಂದು ಘಟಿಕೋತ್ಸವದಲ್ಲಿ ನನಗೆ 6 ಚಿನ್ನದ ಪದಕವನ್ನು ನೀಡಿ ಸನ್ಮಾನಿಸಲಾಗಿದೆ. ಈ ಕುರಿತು ನಾನು ಹೇಳುವುದೇನೆಂದರೆ, ನನ್ನ ಪೋಷಕರ ಸಹಾಯ, ಅವರ ಇಲ್ಲಿವರೆಗೂ ನನಗೆ ಮಾಡಿರುವಂತಹ ಪ್ರೋತ್ಸಾಹದಿಂದ ನಾನು ಈ ಸಾಧನೆಯನ್ನು ಮಾಡಗಲಿದ್ದೇನೆ. ನನ್ನ ತಂದೆ ತಾಯಿ ಹಾಗೂ ಅವರು ಮಾಡಿರುವಂತಹ ನಿರಂತರ ತ್ಯಾಗದಿಂದ ನಾನು ಇಂದು ನಿಂತಿರುತ್ತೇನೆ. ನನ್ನ ತಂದೆ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ, ತಾಯಿ ಗೃಹಿಣಿಯಾಗಿ ಕೆಲಸ ಮಾಡುತ್ತಿರುತ್ತಾರೆ.
ಏನ್ ಮಾಡ್ತಾರೆ ತಂದೆ ತಾಯಿ?
ನನ್ನ ತಮ್ಮ ಫೋರ್ತ್ ಇಯರ್ ಮೆಡಿಕಲ್ ಮಾಡ್ತಿರುತ್ತಾನೆ. ಹಾಗೂ ನನ್ನ ಮಾವರಾದ ನನ್ನ ಈ ಕೋರ್ಸಿಗೆ ಬರಲು ಕಾರಣರಾದ ರವೀಂದ್ರನಾಥ್ BT ಅವರು ಮೂಲತಃ ಅವರು ಪಶುವೈದ್ಯರಾಗಿರುತ್ತಾರೆ. ನಮ್ಮದೇ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಈಗ ತಾನೇ ರಿಟೈರ್ ಆಗಿರುತ್ತಾರೆ. ಅವರನ್ನೇ ನೋಡಿ, ಅವರ ಮಾರ್ಗದರ್ಶಕನಿಂದ, ಅವರ ಸ್ಫೂರ್ತಿಯಿಂದ ನಾನು ಈ ಪದವಿಗೆ ಬಂದಿರುತ್ತೇನೆ. ನಾನು ಈ ಪದವಿಯನ್ನು ಆಯ್ಕೆ ಮಾಡಿಕೊಂಡಿದ್ದ ಮೊದಲನೇದಿಂದ ಇಲ್ಲಿಯವರೆಗೂ, ಇಲ್ಲಿಗೆ ಸತತ 9 ವರ್ಷದಿಂದ ನಾನು ಈ ಪದವಿಯಲ್ಲಿ ಓದಿ ಅದೇ ಪದವಿಯಿಂದ ನಾನು ಕೆಲಸ ಮಾಡುತ್ತಾ ಅದರಿಂದ ಆಹಾರ ಸಂಪಾದಿಸುತ್ತಿರ್ತೇನೆ. ಮೊದಲನೇದಿಂದ ಇವತ್ತುವರೆಗೂ ನನಗೆ ಯಾವುದೇ ತರಹದ ಬೇಜಾರಾಗಲಿ, ರಿಗ್ರೆಟ್ ಆಗಲಿ ಎಂದೂ ಆಗಿರುವುದಿಲ್ಲ. ಯಾಕೆಂದರೆ ನಾನು ಮೂಕ ಪ್ರಾಣಿಯ ಸೇವೆ, ಅವುಗಳಲ್ಲಿ ಆ ಸೇವೆಯನ್ನು ಮಾಡುತ್ತಾ ಅವುಗಳಲ್ಲಿ ನಾನು ಅವರಿಗಾಗಿ ನೀಡುವ ಒಂದು ಸೇವೆ, ಅವರ ಮುಖದಲ್ಲಿ ನಾನು ನನ್ನ ಕೈಲಾಗಿ ಅವರಿಗೆ ಕೊಡುವಂಥ ಸಂತೋಷ, ಪುಷ್ಪ ಪೆಟ್ ಪೇರೆಂಟ್ಸ್ ಆಗಲಿ, ರೈತರಾಗಲಿ, ಅವರ ಮುಖದಲ್ಲಿ ನಾನು ನೋಡಿ ಆ ಸಂತಸವನ್ನು ನೋಡಿ ಎಷ್ಟೋ ಆ ಸಂತಸದಿಂದ ನಾನು ಈ ಪದವಿಯನ್ನು ಆಯ್ಕೆ ಮಾಡಿರೋದ್ರಲ್ಲಿ ಬಹು ತುಂಬ ಸಂತೋಷವಾಗಿ.
ಮುಂದೆ ಮುಂದೆ ಏನಾಗ್ಬೇಕಂತ ಇದೆ ಇದರಲ್ಲೇ?
ಇಂದು ನಾನು ಈಗ ಅದೇ ಕಾಲೇಜಿನಲ್ಲಿ, ಹೆಬ್ಬಾಳ ಕಾಲೇಜಿನಲ್ಲಿ PhDಯನ್ನು ಓದುತ್ತಿರುತ್ತೇನೆ. ಈಗ ಶೈಕ್ಷಣಿಕ ಇಲಾಖೆಯಲ್ಲಿ ನಾನು ಏನಾದರೂ ಒಂದು ಸಾಧನೆ ಮಾಡುವುದು ತುಂಬ ಆಸೆ ಇದೆ. ನನ್ನ
ಮುಂದೆ ಯುವ ಜನತೆಗೆ ಏನು ಹೇಳ್ತೀರಿ ಈಗ?
ಯುವಜನತೆಗೆ ಒಳ್ಳೆಯತನ ಯೋಚನೆ ಮಾಡಿ, ಒಳ್ಳೆಯವರಾಗಿರಿ, ಆದ್ರೆ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ, ಸಹಾಯ ಮಾಡಿ, ದೇವ್ರು ಒಳ್ಳೇದು ಮಾಡ್ತಾನೆ. ನೀವು ಒಳ್ಳೆಯವರಾಗಿದ್ರೆ ದೇವ್ರು ಒಳ್ಳೇದು ಮಾಡ್ತಾನೆ.
Okay, thank you.
ಮಾರ್ಗದರ್ಶಕರಾದ ಡಾಕ್ಟರ್ ಇಂದ್ರೇಶ್ HC ಅವರ ಮಾರ್ಗದರ್ಶನ ಹಾಗೂ ನನ್ನ ಗುರುಗಳಾದ Krishnamurthy sir, Ruben sir, O R Nataraj sir, Suresh sir, Dharanesh sir ಅವರೆಲ್ಲರಿಗೂ ಈ ಮೂಲಕ, ನಿಮ್ಮ ಮೂಲಕ, ನಿಮ್ಮ ಪತ್ರಿಕೆಯ ಮೂಲಕ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸುತ್ತೇನೆ. ಅವರ ಸತತ ಬೋಧನೆ, ಅವರ ನನಗೆ ನೀಡುವ ಮಾರ್ಗದರ್ಶನದಿಂದ ನಾನು ಈ ಏನೇ ಮಾಡುವುದರಲ್ಲಿ ನಾನು ಯಶಸ್ವಿಯಾಗಿರುತ್ತೇನೆ.
ಜೋರಾಗಿ.
ನನ್ನ ಹೆಸರು ಭಾಗ್ಯಶ್ರೀ ಬಿದ್ನೂರು. ನಾನು ವೆಟರ್ನರಿ ಕಾಲೇಜ್ ಬೀದರಲ್ಲಿ ಓದಿರೋದು. ನಮ್ಮೂರು ನಾರಾಯಣಪುರ, ಯಾದಗಿರಿ ಡಿಸ್ಟ್ರಿಕ್ಟು. ನಂಗೆ 4 ಗೋಲ್ಡ್ ಮೆಡಲ್ ಸಿಕ್ಕಿರೋದು.
ಯಾವ course?
Course Bachelor of Veterinary Science and Animal Husbandry.
ಯಾರ ನಿಮ್ಮ ಪೇರೆಂಟ್ಸ್ ಏನು ಮಾಡ್ತಾರೆ?
ನಮ್ಮ ಪೇರೆಂಟ್ಸಿಂದ ಅಂಗಡಿ ಇದೆ, ಅಂದರೆ ಎಲೆಕ್ಟ್ರಾನಿಕ್ಸ್ ಅಂಗಡಿ.
ಮತ್ತೆ ಈಗ ಮುಂದೆ ನಿಮ್ಮಂಥ ಯುವಕರಿಗೆಲ್ಲ ಏನು ಹೇಳ್ತೀರಿ, ಯುವತಿಯರಿಗೆಲ್ಲ ಈ ಕಾಲೇಜು ಮತ್ತು ಈ ಒಂದು ಕೋರ್ಸ್ ಬಗ್ಗೆ ಏನು ಹೇಳ್ತೀರಾ?
ಅಂದರೆ ಈ ಕೋರ್ಸು ಎಲ್ಲ ಪ್ರಾಣಿ ಪಕ್ಷಿಗಳಿಗೆ ಅದಕ್ಕೆ ಸಹಾಯ ಆಗುವಂಥದ್ದು, ಅಂದರೆ ಸಮಾಜಕ್ಕೆ ಸ್ವಲ್ಪ ಕಾಂಟ್ರಿಬ್ಯೂಷನ್ ಕೊಡುವಂಥದ್ದು. ಸೊ ಯಾರು ಸಮಾಜಕ್ಕಾಗಿ ಏನಾದರೂ ಒಳ್ಳೇದು ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೋ ಅವರಿಗೆ ಕೋರ್ಸ್ ಜಾಯಿನ್ ಆಗೋಕ್ಕೆ ನಾನು ಅಡ್ವೈಸ್ ಕೊಡ್ತೀನಿ.
ಮುಂದೆ ಏನಾಗ್ಬೇಕಂತ ಇದೆ ನಿಮಗೆ?
ಮುಂದೆ ಇವಾಗ ನಾನು ಜಾಬ್ ಮಾಡ್ತಾ ಇರೋದು, ಅದನ್ನೇ ಕಂಟಿನ್ಯೂ ಮಾಡಿ ವೆಟರ್ನರಿ ಆಫೀಸರ್ ಆಗಿ.
ಯಾವ ಜಾಬ್?
ನಾರಾಯಣಪುರ, ಯಾದಗಿರಿ ಡಿಸ್ಟ್ರಿಕ್ಟ್ ಅಲ್ಲಿ.
14ನೇ ಘಟಿಕೋತ್ಸವ ಸಮಾರಂಭದಲ್ಲಿ ಅತಿ ಹೆಚ್ಚು ಚಿನ್ನದ ಪದಕನ್ನ ಗಳಿಸಿರುವಂತ ಆದಿತ್ಯ ಸುಮಾರು 9 ಚಿನ್ನದ ಪದಕಗಳನ್ನ ಗಳಿಸಿದ್ದಾರೆ. ಅವರು ಬೆಂಗಳೂರಿನ ವೆಟರ್ನರಿ ಕಾಲೇಜಿನಲ್ಲಿ ಓದಿರೋದು. ನಮ್ಮೊಂದಿಗೆ ಅವರು ಆದಿತ್ಯ ಇದ್ದಾರೆ. ಅವರು ಓದು, ಬರವಣಿಗೆ ಮತ್ತು ಮುಂದಿನ ಯುವ ಜನತೆಗೆ ಏನ್ ಹೇಳ್ತಾರೆ ಮತ್ತು ಅವರು ತಂದೆ ತಾಯಿ ಮತ್ತು ಮುಂದೆ ಅವರು ಏನಾಗ್ಬೇಕಂತ ಅವ್ರ ಕನಸನ್ನ ಕಂಡಿದ್ದಾರೆ, ಅವರೊಂದಿಗೆ ಈಗ ಮಾತಾಡೋಣ ಅನ್ಸುತ್ತೆ.
ನಮಸ್ಕಾರ. ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಆದಿತ್ಯ ಅಂತ. ಓದಿದ್ದು ಇವಾಗ ವೆಟರ್ನರಿ ಕಾಲೇಜ್ ಬೆಂಗಳೂರಲ್ಲಿ. ಲಾಸ್ಟ್ ಇಯರ್ ಡಿಗ್ರಿ ಕಂಪ್ಲೀಟ್ ಆಯಿತು. ಇವಾಗ 14th convocation 9 gold medal ಬಂದಿದೆ ಫಾರ್ ಹೈಯೆಸ್ಟ್ CGPA.
ಇವಾಗ ರೈಟ್ now ನಾನು ವೆಟರ್ನರಿ ಕಾಲೇಜ್ ಬೆಂಗಳೂರಲ್ಲಿ ಮಾಸ್ಟರ್ಸ್ ಮಾಡ್ತಾ ಇದ್ದೀನಿ, masters in veterinary surgery and radiology. And ಇದೊಂದು 2 ಇಯರ್ ಕೋರ್ಸು. ಈ ಕೋರ್ಸ್ ಮುಗಿದ್ಮೇಲೆ ನೆಕ್ಸ್ಟ್ ಮತ್ತೆ ಸೂಪರ್ ಸ್ಪೆಷಲೈಸೇಷನ್ ಏನು ಮಾಡಬೇಕು ಅಂತ ಇನ್ನು ಯೋಚನೆ ಮಾಡಬೇಕು, ನೆಕ್ಸ್ಟ್ ಪ್ಲ್ಯಾನ್ ಅದಾದಮೇಲೆ.
ಪೇರೆಂಟ್ಸ್?
ಇವಾಗ ಪೇರೆಂಟ್ಸ್ ಬಂದಿದ್ದಾರೆ ಇವತ್ತು. ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಜರ್ನಿಯಲ್ಲಿ. ಫಸ್ಟ್ ಮೆಡಿಕಲ್ ಸಿಕ್ಕಿದ್ರೂ ವೆಟರ್ನರಿ ತಗೋಬೇಕು ಅಂತ ಅವ್ರ ಸಪೋರ್ಟ್ ಇದ್ದಿದ್ದೇ ನಾನು ಇದು ತಗೊಂಡಿದ್ದೀನಿ ಕೋರ್ಸ್. ಇಲ್ಲಾಂದರೆ ನಾರ್ಮಲಿ ಎಲ್ಲ ಫ್ಯಾಮಿಲೀಸಲ್ಲೂ ಪ್ರೆಷರ್ ಮಾಡ್ತಾರೆ ಮೆಡಿಕಲ್ಲೇ ತಗೊಳ್ಳಿ ಅಂತ. ನನಗೆ ಮೆಡಿಕಲ್ ಏಮ್ಸಲ್ಲೆಲ್ಲ ಸಿಕ್ಕಿದ್ರು ನಾನು ವೆಟರ್ನರಿಯೇ ಬಂದಿದ್ದೀನಿ, because interest ಇತ್ತು ಅಂತ. ಸೊ ಅದು ತುಂಬ ಸಪೋರ್ಟ್ ಮಾಡಿದ್ರು. ಮತ್ತು 5.5 ಇಯರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಆಲ್ ವೇಸಲ್ಲಿ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಫ್ರೆಂಡ್ಸು ಕೆಲವರು ಇಬ್ಬರು ಮೂರು ಜನ ಇದ್ದಾರೆ. ಮತ್ತು ಎಸ್ಪೆಷಲಿ ಡಾಕ್ಟರ್ ಲಾವಣ್ಯ ಎಲ್ಲ ನಮಗೆ personally we studied together for the entire 5 years. So ಅವರಿಂದನೇ almost ನಾವೆಲ್ಲ ಇವ್ರು explaining to each other and doing group studies. So ಅದರಿಂದನೇ ತುಂಬ ಹೆಲ್ಪ್ ಆಗಿ ಇವಾಗ ಕಾನ್ಸೆಪ್ಟ್ಸ್ ಎಲ್ಲ ಕ್ಲಿಯರ್ ಆಗಿ ಇವತ್ತು ಇದು ಗೋಲ್ಡ್ ಮೆಡಲ್ ಎಲ್ಲ ಸಿಕ್ಕಿದೆ. So to all my friends also very big thank you ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಈ ಕೋರ್ಸ್ ಎಲ್ಲ ತಗೋಬೇಕಂತ ಇದ್ರ ಬಗ್ಗೆ ಸ್ವಲ್ಪ ಒಲವು ಬರ್ಬೇಕಾದ್ರೆ ಜಾಸ್ತಿ ಏನ್ ಹೇಳ್ತೀರಾ ಅವ್ರಿಗೆ? ಕೋರ್ಸ್ಗಳ ಬಗ್ಗೆ
ಇವಾಗ ವೆಟರ್ನರಿ ಬಗ್ಗೆ ಯಾರಿಗೂ ಜಾಸ್ತಿ ಗೊತ್ತಿಲ್ಲ, ವೆಟರ್ನರಿ ಅಂದರೆ ಏನು ಅಂತ. ಎಲ್ಲರೂ ವೆಟರ್ನರಿ ಅಂದರೆ ಬರೀ ಫಾರ್ಮರ್ಸು ಮತ್ತು ರೂರಲ್ ಸೈಡಲ್ಲಿ ರೈತರಿಗೆ ಹೆಲ್ಪ್ ಮಾಡೋದು ಅನ್ಕೊಂತಾರೆ. ಅದು ತುಂಬ ಒಳ್ಳೇದು. ಆ್ಯಕ್ಚುಲಿ ಪ್ರೊಫೆಷನ್ ಬಂದಿದ್ದು ಅದರಿಂದಾನೇ. ಬಟ್ ಇವಾಗ ಇವಾಗ ತುಂಬ ಗ್ರೋ ಆಗ್ತಾ ಇದೆ. ಇವಾಗ ನಮ್ಮದು ಕೋವಿಡ್ ಎಲ್ಲ ಬಂತು, ಅದೆಲ್ಲ ಆನಿಮಲ್ಸ್ ಇಂದಾನೆ ಬರೋ ಡಿಸೀಸಸ್. ಸೊ ಅದರಲ್ಲಿ ನಮ್ಮದು ವೆಟರ್ನರಿಯನ್ಸ್ ತುಂಬ ಇಂಪಾರ್ಟೆಂಟ್ ರೋಲ್ ಇರುತ್ತೆ. ಮತ್ತು ಹೊಸ ಡ್ರಗ್ಸ್ ಎಲ್ಲ ಬರ್ತವೆ. ಸೊ ಆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲೂ ವೆಟರ್ನರಿಯನ್ಸ್ ಬರ್ತಾರೆ. ಇವಾಗ ಪೆಟ್ ಪ್ರಾಕ್ಟೀಸಲ್ಲಿ ಡಾಗ್ಸ್, ಕ್ಯಾಟ್ಸು ಅವೆಲ್ಲ ಪ್ರೈವೇಟ್ ಕ್ಲಿನಿಕ್ಸ್ ಎಲ್ಲ ತುಂಬ ಜಾಸ್ತಿ ಆಗಿದ್ದಾವೆ. ಸೊ ಅದರಲ್ಲೂ ವೆಟರ್ನರಿಯನ್ಸ್ ತುಂಬ ರೋಲ್ ಇದೆ. ಮತ್ತು ಆಂಟರ್ಪ್ರಿನರ್ಶಿಪ್ಪು, ಫಾರ್ಮ್ಸು, ನಮ್ಮ poultry farms, dairy farms, milk ಬರೋದು, ಮೀಟ್ ಬರೋದು, ಎಲ್ಲ ಕಡೆನೂ ವೆಟರ್ನರಿಯಲ್ಲಿ ತುಂಬ ಸ್ಕೋಪ್ ಇದೆ. ಬರೋ 10 ಇಯರ್ಸ್, 20 ಇಯರ್ಸಲ್ಲಿ ತುಂಬ ಗ್ರೋ ಆಗುತ್ತೆ ಪ್ರೊಫೆಷನ್ನು. ಸೊ ಇವಾಗ ಸುಮಾರು ಜನ ಮೆಡಿಕಲ್ ಸಿಗ್ಲಿಲ್ಲ, ಸುಮ್ಮನೆ ಮತ್ತೊಂದ್ಸಲ ಓದೋಣ, ಮತ್ತೊಂದ್ಸಲ ಡೆಂಟಲ್ ಮಾಡೋಣ, ಫಿಸಿಯೋಥೆರಪಿ ಮಾಡೋಣ ಕ್ಕಿಂತ ವೆಟರ್ನರಿ ತುಂಬ ಸ್ಕೋಪ್ ಇದೆ. ಇದೇ ನೋಡಿಕೊಂಡು ಈ ಪ್ರೊಫೆಷನ್ಗೆ ಬಂದಿದ್ದು ನಾನು 5 ವರ್ಷ ಹಿಂದೆ. 5 ವರ್ಷದಲ್ಲಿ ತುಂಬ ಗ್ರೋ ಆಗಿದೆ. ಇನ್ನು ಬರೋ 20 ವರ್ಷದಲ್ಲಿ ತುಂಬಾನೇ ಗ್ರೋ ಆಗುತ್ತೆ. ಅಮೆರಿಕಾದಲ್ಲಿ number 1 fastest growing profession veterinary ಅಂತಾನೆ ಹೇಳಿದ್ದಾರೆ. ಸೊ ತುಂಬ ಸ್ಕೋಪ್ ಇದೆ. ಯಾರಾದರೂ ಸ್ವಲ್ಪ ಆದ್ರೂ ಇಂಟ್ರೆಸ್ಟ್ ಇದ್ರೆ ಹೆಸಿಟೇಟ್ ಮಾಡಬೇಡಿ, ತಗೊಳ್ಳಿ ಅಂತ ಇಷ್ಟಪಡ್ತೀನಿ.
ಯುವ ಜನತೆಗೆ ಏನ್ ಹೇಳ್ತೀರಾ ಈಗ?
ಯಾವುದು?
ಯೂತ್ಸ್ಗೆ ಏನ್ ಹೇಳ್ತೀರಾ?
ಯೂತ್ಗೆ ಅದೇ, ಸೊ ಪೊಟೆನ್ಷಿಯಲ್ ಅಂತೂ ತುಂಬಾ ಇದೆ ವೆಟರ್ನರಿಯಲ್ಲಿ. ಸುಮ್ಮನೆ ಅದು ತುಂಬಾ ಬ್ಯಾಕ್ವರ್ಡ್ ಪ್ರೊಫೆಷನ್ ಅಂತ ಒಂದು ಮೆಂಟಾಲಿಟಿ ಚೇಂಜ್ ಆಗಬೇಕು. ಇವಾಗ ಕಮಿಂಗ್ 20 ಇಯರ್ಸ್ ಅಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದೆ ಅಂದ್ರೆ, ಮೆಡಿಕಲ್ ಬಿಟ್ಕೊಂಡು ಇಲ್ಲಿ ಬಂದ್ರು ಇಲ್ಲೇ ನಿಮಗೆ ಜಾಸ್ತಿ ಸಕ್ಸಸ್ಸು, ಜಾಸ್ತಿ ಪ್ರಾಸ್ಪೆಕ್ಟ್ಸ್ ಎಲ್ಲ ವೆಟರ್ನರಿ ಇರೋದು. ಸೊ ಯಾರ್ಯಾರಿಗೆ ಇಷ್ಟ ಇದೆಯೋ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಓದ್ಕೊಂಡು ವೆಟರ್ನರಿಯಲ್ಲಿ ಬಂದ್ರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.